ಜೀವ ಒತ್ತೆ ಇಟ್ಟು ಬೆಳಕು ನೀಡುವ ಪವರ್ ಮ್ಯಾನ್ಗಳೇ ನಿಮಗೆ ನಮ್ಮ ನಮನ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಿಂದ ಗುಬ್ಬೇವಾಡ ಗ್ರಾಮಕ್ಕೆ ಹೋಗುವ ದಾರಿ ಭೀಮಾ ನದಿಗೆ ಉಜನಿಯಿಂದ ನೀರು ಬಿಟ್ಟಿರುವುದರಿಂದ ಹಿನ್ನೀರಿನಿಂದ ಗುಬ್ಬೇವಾಡಕ್ಕೆ ಹಾಗೂ ಶಿರಗೂರು ಗ್ರಾಮಕ್ಕೆ ಹೋಗುವ ದಾರಿ ಸಂಪೂರ್ಣ ನೀರು ಆವರಿಸಿಕೊಂಡು ಬಂದ್ ಆಗಿದ್ದು, ಆದರೆ ನಿನ್ನೆ ಅಗರಖೇಡ, ಗುಬ್ಬೇವಾಡ, ಶಿರಗೂರು ಗ್ರಾಮಗಳಿಗೆ ವಿದ್ಯುತ್ ಫಾಲ್ಟ್ ಆಗಿದ್ದು ಅದನ್ನು ಸರಿಪಡಿಸಲು ಹೆಸ್ಕಾಂ ಮೆಕ್ಯಾನಿಕ್ ಶರಣಪ್ಪ ಅವಟಿ ಇವರ ಮಾರ್ಗದರ್ಶನದಲ್ಲಿ ಪವರ್ಮೆನ್ ಮಲ್ಲು ಹೊನ್ನೂರು ಇವರು ಎದೆಯ ಮಟ್ಟಕ್ಕೆ ನೀರು ಹರಿಯುತ್ತಿದ್ರು ಅದರಲ್ಲಿ ಸಂಚರಿಸಿ ಲೈನ್ ಫಾಲ್ಟ್ ಅಟೆಂಡ್ ಮಾಡಿ ಎಲ್ಲ ಹಳ್ಳಿಗಳಿಗೆ ವಿದ್ಯುತ್ ಸರಬರಾಜು ಮಾಡಿಸಿದ್ರು. ಮನೆಯಲ್ಲಿ ವಿದ್ಯುತ್ ಹೋದ ತಕ್ಷಣ ಎಲ್ಲರೂ ಪವರ್ ಮ್ಯಾನನ್ನ ಬಾಯಿಗೆ ಬಂದಂತೆ ಬೈಯುತ್ತೇವೆ, ಆದರೆ ಅವರು ನಮಗಾಗಿ ಬಿಸಿಲು, ಮಳೆ, ಚಳಿ ಎನ್ನುವುದನ್ನು ಲೆಕ್ಕಿಸದೆ ತಮ್ಮ ಜೀವವನ್ನು ಅಡವಿಟ್ಟು ಕೆಲಸ ಮಾಡ್ತಾರೆ. ಐಷಾರಾಮಿ ಜೀವನ ನಡೆಸುತ್ತಿರುವ ನಮಗೆಲ್ಲ ವಿದ್ಯುತ್ತಿನ ಅವಶ್ಯಕತೆ ಎಷ್ಟಿದೆಯೋ ಅಷ್ಟೇ ಪವರ್ ಮೆನ್ ಸುರಕ್ಷತೆಯ ಜವಾಬ್ದಾರಿಯೂ ಅಷ್ಟೇ ಇದೆ. ವಿದ್ಯುತ್ ಕಡಿತವಾದಾಗ ಅವರನ್ನ ತೆಗಳುವ ಬದಲು ಏನು ಆಗದಿರಲಿ, ಸುರಕ್ಷಿತವಾಗಿರಲಿ ಎಂದು ಬೇಡಿಕೊಳ್ಳಿ, ಅವರಿಗೆ ಒಳ್ಳೆಯದಾಗಲಿ ಎಂದು ಮನಸಾರೆ ಹರಸಿ. ವರದಿ ಮನೋಜ್ ನಿಂಬಾಳ್.
Fire went out, lights went down. When you feel lost in your shadow, don't feel alone, don't scream so loud. We are living in this cruel world. Broken but strong, gotta move on. You're not a bakery of life. Equip my soul, find the real gold. I'll fulfill what I started. We go.